ವಿದ್ಯಾರ್ಥಿಗಳಿಗೆ ಮಾನಸಿಕ ಕಿರುಕುಳ ನೀಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ವಸತಿ ನಿಲಯದಲ್ಲಿ ಶುಲ್ಕವನ್ನು ಪಾವತಿಸುವಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಂದಿನ ಹೋರಾಟಕ್ಕೆ ಧನ್ಯವಾದಗಳು. ಈ ಹೋರಾಟ ಒಂತಾಸಾಗುವ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅಗತ್ಯ ಶಬ್ದದಿಂದ ನಿಂದಿಸುತ್ತಿರುವ ಅಧಿಕಾರಿಗಳಿಗೆ, ವಸತಿ ನಿಲಯದಲ್ಲಿ ವಿದ್ಯಾರ್ಥಿ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಆಡಳಿತ ಅಧಿಕಾರಿಗಳಿಗೆ, SC/ST ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡದೆ ವಂಚಿಸುತ್ತಿರುವ ಅಧಿಕಾರಿಗಳಿಗೆ.
ಭ್ರಷ್ಟ ಅಧಿಕಾರಿಗಳಿಗೆ, ವಿದ್ಯಾರ್ಥಿನಿಯರ ಕಾಳಜಿ ಇಲ್ಲದ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ವಿದ್ಯಾರ್ಥಿಗಳಿಂದ ಹೆಚ್ಚುವರಿ ಹಣವನ್ನು ಒತ್ತಾಯಿಸುತ್ತಿರುವ ಯೂನಿವರ್ಸಿಟಿ ಅಧಿಕಾರಿಗಳಿಗೆ.
6 ಗಂಟೆವರೆಗೂ ನಾವು ಇಲ್ಲೇ ಇರ್ತೀವಿ.
ಹೇಳಿ
ಒಂದು ವರ್ಷದಿಂದ 10ನೇ ಸರ ಇದು ಮನವಿ ಕೊಡ್ತಾ ಇರೋದು, 10ನೇ ಸರಿ.
ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನು ಕರೆಸ್ತೇನೆ, ಸಮಾಜ ಕಲ್ಯಾಣ ಎಷ್ಟು ಚಲನನ್ನ ನಾವು ಅಪ್ಲೋಡ್ ಮಾಡ್ತೀವಿ. ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದಿಂದ ಯಾವುದೂ ಅಪ್ಲೋಡ್ ಆಗೋದಿಲ್ಲ. ಅವ್ರು ಸರಿಯಾಗಿ ಅಪ್ಲೋಡ್ ಮಾಡಿದ್ರೆ ಕೇಳಪ್ಪ, ನೀವು ಅಷ್ಟೇ ಅಲ್ಲ, ಎಲ್ಲ ವಿದ್ಯಾರ್ಥಿನಿಯರಿಗೂ ಬಂದಿದೆ, ನಿಮಗೆ ಯಾಕೆ ಬಂದಿಲ್ಲ? ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಾನು ಕೇಳ್ತೇನೆ. ಕೇಳಪ್ಪ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಕೇಳಿ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿಂದ ಕರೆಸ್ತೇನೆ.
ನಾ ಹೇಳೋದು ಸರ್, ನಾ ಹೇಳೋದು ಸರ್, 3,000 ರೂಪಾಯಿ ಏನು ಬಂದಿದೆಯಲ್ಲ, ಆಲ್ರೆಡಿ ನಿಮ್ಮ ಕಾಲೇಜಲ್ಲಿ ಅಕೌಂಟ್ ಇದೆಯಲ್ಲ, ಫೀ ಕಟ್ಟಿದಾರ ಅವ್ರು, ಕಾಲೇಜ್ ಫೀ ಕಟ್ಟಿದಾರ, ಆ ಫೀ
ಸಿಂಡಿಕೇಟ್.
ಕೂಡ ಬರ್ಲಿ. ಈಗ ವಸತಿ ನಿಲಯದ ಫೀಯನ್ನ ಎಲ್ಲಿಂದ ಕಟ್ಟಬೇಕು ಅದು ಹೇಳಿ.
ಹೇಳ್ತೇವೆ.
ಎಲ್ಲಿಂದ ಕಟ್ಟಬೇಕು?
ಡಿಸ್ಕಸ್ ಮಾಡಿ.
ಸಂವಿಧಾನ ಸರ್,
ಏ ನೋಡಪ್ಪ,
ಅವ್ರ ಜೊತೆ ಮಾತಾಡಿದಾಗ ಕೂಡ ಫ್ರೀ ಇದೆ, 100 ರೂಪಾಯಿ ಮಾತ್ರ ಅಡ್ಮಿಷನ್ ಫೀ ಅಂತ ಹೇಳಿದ್ರು. 100 ರೂಪಾಯಿ ಕಟ್ಟಿ ನಾವು.
ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಂದ ಹೆಚ್ಚುವರಿ ಹಣವನ್ನು ವಸೂಲಿ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ.
ಮರುಪಾವತಿನ ಅವರೇ ಮಾಡಬೇಕು. ನಾವು ಯಾವುದು ಯಾರನ್ನು ಒತ್ತಾಯ ಮಾಡ್ತಾ ಇಲ್ಲ, ಸ್ವಯಂ ಪ್ರೇರಿತವಾಗಿ ಅವರೇ ಮಾಡಬೇಕಾಗಿದೆ.
ಸರ್, ನಾವು ಒಂದು ಮಾತು ಹೇಳಿ ಸರ್, ಏನು ನೇರವಾಗಿ ವಿದ್ಯಾರ್ಥಿಗಳ ಅಕೌಂಟ್ ನಮ್ಗೆ ಸ್ಪಷ್ಟ ಮಾಡಿಸ್ಬೇಕು.
ಹೇಳ್ತೀನಿ.
ಎಲ್ಲಿಂದ ಕಟ್ಟಬೇಕು ಸ್ಪಷ್ಟ ಮಾಡಿಸಿ ನಮ್ಗೆ.
ಡಿಸ್ಕಸ್ ಮಾಡಿ
ಸಂವಿಧಾನ ಸರ್, ನಮ್ಮ ದೇಶದ ಸಂವಿಧಾನ ಏನ್ ಹೇಳ್ತಾ ಇದೆ ನಮ್ಗೆ?
ಏ ನೋಡಪ್ಪ,
ಸರ್ ರೀ, 3 ವರ್ಷ ಐತ್ರಿ ನೀವು ಮೀಟಿಂಗ್ ಮಾಡಕತ್ತೀರಿ, ಎಲ್ಲ ಮಾಡಕತ್ತೀರಿ.
5 ಗಂಟೆ ಬರ್ಲಿ, 5 ಗಂಟೆ ಬರ್ಲಿ,
ನಮಗ್ ಡಿಸಿಷನ್ ಬೇಕ್ರಿ ಈಗ. ಫೈನಲ್ ಡಿಸಿಷನ್ ಮತ್ ಸರ್ ರೀ, ಯಾವ ಅಸಿಸ್ಟೆಂಟ್ ಮಕ್ಕಳು ಇಲ್ಲಿ ಕಲಿಯಾರಿ ಸರ್, ಫೈನಲ್ ಕಲಿತಾರ್ರಿ ಅದು.
ಚರ್ಚೆ ಮಾಡಿ
ಸರ್, ಒಳಗೆ ನುಗ್ತೀವಿ ನಾವು.
ಚರ್ಚೆ ಮಾಡಿ
ನಮಗೆ ಸ್ಪಷ್ಟ ನಿರ್ಧಾರ ಕೊಡಿ, ನಾವು ಒಳಗೆ ನುಗ್ತೀವಿ. ನಾವು ಎದಕ್ಕೂ ಎಲ್ಲ ಎದಕ್ಕೂ ರೆಡಿ ಅದೀವಿ ಸರ್. ಈಗ ಸ್ಪಷ್ಟ
ಅವ್ರು ಸರಿಯಾಗಿ ಚಲನನ್ನ ಅಪ್ಲೋಡ್ ಮಾಡಿದ್ರೆ ಕೇಳಪ್ಪ, ನೀವು ಅಷ್ಟೇ ಅಲ್ಲ, ಎಲ್ಲ ವಿದ್ಯಾರ್ಥಿನಿಯರಿಗೂ ಬಂದಿದೆ, ನಿಮಗೆ ಏಕೆ ಬಂದಿಲ್ಲ?
ಸರ್, ಮತ್ತೆ SSP ಮತ್ತು ಪಾಸ್ವರ್ಡ್ ತಗೋತಿರಲ್ರಿ
ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಾನು ಕೇಳ್ತೇನೆ.
ಸರ್? ಎಲ್ಲ SC ST ವಿದ್ಯಾರ್ಥಿಗಳಿಗೆ ಯಾರಿಗೂ ಬಂದಿಲ್ರಿ ಸರ್.
ಸರ್, ನಿಮ್ಗ ನಾ ಹೇಳೋದು ಅರ್ಥ ಆಗ್ತಾ ಇಲ್ಲ.
ಕೇಳಮ್ಮ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ಕರೆಸ್ತೇನೆ, ಕೇಳಿ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ಕರೆಸ್ತೇನೆ, ಕರೆಸ್ಬಿಟ್ಟು
ನಾನು ಸ್ಪಷ್ಟವಾಗಿ ಸರ್ ನಾ ಹೇಳೋದು ಸ್ಪಷ್ಟವಾಗಿ ಕೇಳ್ತೀರಿ, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಸರ್. ನಾ ಹೇಳೋದು ಸ್ಪಷ್ಟ ಸರ್. ಈಗ 3000 ರೂಪಾಯಿ ಏನ್ ಬಂದಿದೆಯಲ್ಲ, ಆಲ್ರೆಡಿ ನಿಮ್ಮ ಕಾಲೇಜ್ ಏನ್ ಅಕೌಂಟ್ ಇದೆಯಲ್ಲ, ಫೀ ಕಟ್ಟಿದಾರ ಅವ್ರ ಕಾಲೇಜ್ ಫೀ ಕಟ್ಟಿದಾರ. ಆ ಫೀ ಇತ್ರ ಅವ್ರಿಗೆ 3000 ರೂಪಾಯಿ ಬಂದಿದೆ. ಇನ್ನು 4,000 ಅವ್ರು ಎಕ್ಸ್ಟ್ರಾ ಹಾಕಿ ಕಾಲೇಜಲ್ಲಿ ಫೀ ತುಂಬಿದಾರ. ಈಗ ಹಾಸ್ಟೆಲ್ ಫೀ ಎಲ್ಲಿಂದ ಕಟ್ಬೇಕು? ಸಾಲ ಮಾಡ್ಬೇಕಾ?
ಸರ್, ಈಗ ವಿಷಯ ಏನಂದ್ರ ಅಡ್ಮಿಷನ್ ಮಾಡೋ ಹೊತ್ತಿಗೆ ಇವ್ರು 100 ರೂಪಾಯಿ ಫೀಸ್ ಹೇಳ್ತಾರೆ ಇವರು.
ಸಾಲ ಮಾಡ್ಬೇಕಾ? ಅದು ಹೇಳಿ ನಮ್ಗ. ಸಾಲ ಮಾಡ್ಬೇಕಾ? ಅವರು ತಂದೆ ತಾಯಿ ಸಾಲ ಮಾಡ್ಬೇಕಾ? ವಿದ್ಯಾರ್ಥಿಗಳು ಎಲ್ಲಾರ ದುಡಿಬೇಕಾ?
ಬೇಡ, ಅಡ್ಮಿಷನ್ ಮಾಡೋ ಹೊತ್ತಿಗೆ ನಿಮ್ಮ ಅಧಿಕಾರಿಗಳು 100 ರೂಪಾಯಿ ಫೀಸ್ ಹೇಳ್ತಾರೆ ಸರ್.
ಅದು ಹೇಳಿ ನಮಗ, ಅದು ಹೇಳಿ.
ವಸತಿ ಶುಲ್ಕ
ನೋಡಪ್ಪ, ನಾವು
ಈಗ ಅವ್ರಿಗೆ
100 ಅಂದಾರ.
ನಿಯಮಾವಳಿಗಳಂತೆ ಕ್ರಮ ಜರುಗಿಸ್ತಾ ಇದ್ದೀವಿ.
3000 ರೂಪಾಯಿ ಬಂದಿದೆ.
ಸುಳ್ಳು ಯಾಕೆ ಮಾಹಿತಿ
ನೀವು
ನಾವು ಲಿಖಿತವಾಗಿ
ಕೊಟ್ರಿ ನೀವು? ಇವ್ರು ಯಾಕೆ ಇಲ್ಲಿ ಅಡ್ಮಿಷನ್ ಮಾಡ್ಕೋತೀರಿ ಪಾಪ ಬಂದಿದ್ದಿ ಹೇಳ್ರಿ.
ಹೇಳ್ತಿದ್ದೀರಲ್ಲ, ಸುಳ್ಳು ಯಾಕೆ ಹೇಳ್ತಾ ಇದ್ರಿ ನೀವು? ಪದೇ ಪದೇ ಸಮಾಜ ಕಲ್ಯಾಣ ಫೀ ಬಂದಿಲ್ಲ ಸರ್,
ಹಾಸ್ಟೆಲ್ದಷ್ಟೇ,
ಅದೇ ಸರ್, 100 ರೂಪಾಯಿ ಶುಲ್ಕ ಅಂದಾರ
ರಿಎಂಬರ್ಸ್ಮೆಂಟ್ ಆಗೋದು
ಸರ್
ಪ್ರತಿ ವರ್ಷ 100 ರೂಪಾಯಿ.
ಫೀಸ್ ಕೇಳ್ರಿ, ಫೀಸ್ ರೀ
ಫೀ ಬಂದಿಲ್ಲ, ಫೀ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ. ಸ್ಕಾಲರ್ಶಿಪ್ ನಿಮ್ ಕಾಲೇಜ್ ಕಟ್ಟಿದೀವಲ್ಲ ನಾವು, ಆಲ್ರೆಡಿ ಫೀ ಕಟ್ಟಿದ್ವಿಲ್ಲ ಸರ್.
3000 ಬಂದಿದ್ರಿ, ಇನ್ನು 3000ಕ್ಕಿಂತ ಇನ್ನ ಹೆಚ್ಚಿಗೆ.
ನಮ್ಮ ವಿದ್ಯಾರ್ಥಿಗಳು ಫೀ ಕಟ್ಟಿದಾರಿಲ್ಲ, ಫೀ ಕಟ್ಟಿದಾರಿಲ್ಲ.
ಸರ್ ರೀ, ಇಷ್ಟು ದಿನ ಬರೇ ಮನವಿ ಅಷ್ಟೇ ಕೊಡೋದೈತ್ರಿ. ಡಿಸಿಷನ್ ಯಾವಾಗ ಕೊಡ್ತೀರಿ ನಮಗೆ? ಅದು
100 ರೂಪಾಯಿ ಯಾಕೆ ಹೇಳಿರಲ್ಲ ಮತ್ತೆ ಅಡ್ಮಿಷನ್ ಮಾಡೋ ಹೊತ್ತಿಗೆ?
ಡಿಸಿಷನ್ ಆಗಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮೊಟಕುಗೊಳ್ಳೋದಿಲ್ಲ, ನಿರಂತರವಾಗಿರ್ತದ.
100 ರೂಪಾಯಿ ಅಂತ ಹೇಳಿರಲ್ಲ ನೀವು, ಯಾಕೆ ಹೇಳಿರಿ ಹೇಳ್ರಿ? ಸುಳ್ಳು ಯಾಕೆ ಮಾಹಿತಿ ಕೊಟ್ರಿ ನೀವು?
6 ಗಂಟೆ ಮೇಲೆ 10 ನಿಮಿಷ ಲೇಟ್ ಆದ್ರೂ ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಸೇರಿಸ್ತೀವಿ ನಾವು.
ಕೇಳಿ ಕೇಳಿ ಕೇಳಿ, ಊಟದ್ದು ನಮ್ಮ ಆಂತರಿಕ ಸಂಪನ್ಮೂಲದಲ್ಲೇ ನಾವು ಭರಿಸ್ತಾ ಇದ್ದೀವಿ ವಿಶ್ವವಿದ್ಯಾಲಯದಿಂದ, ಅರ್ಥ ಮಾಡ್ಕೊಳ್ಳಿ.
ಹಾ ಸರ್, ಹಾ ಸರ್. ಸರ್, ಅದಕ್ಕ ನಮ್ಮ ಯೂನಿವರ್ಸಿಟಿ ಸುಮಾರು ನಮ್ಮ SST fund ಬಂದಿದೆ.
ಈಗ
ಏನು ಫಂಡ್ ಸುಮಾರು ಕೋಟಿ ರೂಪಾಯಿ ಬಂದಿದೆ.
ಇಲ್ಲ, ಈಗ ನೋಡಪ್ಪ, ನಾನು ಕೇಳಿ ಕೇಳಿ ನೀವು ಲಿಖಿತವಾಗಿ ಕೊಡಿ, ನಾನು ಕೊಡ್ತೀನಿ.
ಅದನ್ನ ಎಲ್ಲೆಲ್ಲಿ ಬಳಸಿದ್ರೆ ಏನ್ ಬೇಕಲ್ಲ, ಬೇಕಲ್ಲ ನಮ್ಗ.
ಎಲ್ಲೆಲ್ಲಿ ಬಳಕೆ ಮಾಡಿದ್ದೀವಿ, ಎಷ್ಟು ಬಂದಿದೆ, ಎಷ್ಟು ವರ್ಷ, 3 ವರ್ಷದಲ್ಲ 10 ವರ್ಷದ
ಲಿಖಿತ ರಗಡ್ ಕೊಟ್ಟಿದೀವಲ್ಲ ನಾವು, ಕೊಟ್ಟಿದೀವಿ ಸರ್. ನಮ್ದೇನಿಲ್ಲ ನೋಡು ಸರ, ಈ ನಾಟಕಗಳು ಬೇಡ ನಮ್ಗ, ಇಂಥ ನಾಟಕ ಇಲ್ಲ ಇಲ್ಲ
ಡಾಟಾ ಐತ್ರಿ. ನಾವು SC ST ಸೆಲ್ದಿಂದ ತಗೊಂಡ್ ಬಂದಿದ್ದೈತ್ರಿ. 3146 ರೂಪಾಯಿ ಬಂದ ಸರ್.
ನೀವು ಚಲನನ್ನ
ಒಂದೊಂದು ಇಯರ್ ರೀ.
ಸರ್. ಸರ್ ಒಂದ್ ನಿಮಿಷ,
ಎಷ್ಟು ಅಪ್ಲೋಡ್ ಮಾಡ್ತೀರಿ? ಒಬ್ಬೊಬ್ಬರು ಮಾತಾಡ್ರಿ, ಕೇಳಿ ಉತ್ತರ ಕೊಡ್ರಿ. ಒಬ್ಬೊಬ್ರು ಮಾತಾಡ್ರಿ, ನೀವು ಮಾತಾಡ್ರಿ. ಒಂದು ನಿಮಿಷ, ಎಷ್ಟು ಚಲನನ್ನ, ಒಂದು ನಿಮಿಷ, ಒಂದು ನಿಮಿಷ ರೀ.
ನಾನು ನಿಮಗೆ ಸ್ಪಷ್ಟವಾಗಿ ನಾ ಹೇಳೋದು ಒಂದ್ ಮಾತು ಕೇಳಿ, ಮೊದಲು ಕೇಳಿ ಕೇಳಿ
ಅವ್ರು ಹೇಳಿದ್ದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ ನಾನು.
ಫೀಸ್ ಕಟ್ಟಿದಾರ.
ಸರ್ಕಾರದ ನಿಯಮಾವಳಿಗಳ ಪ್ರಕಾರದ ಕ್ರಮ ಕೈಗೊಳ್ತಾ ಇದ್ದೀವಿ.
ಈಗ ಹಾಸ್ಟೆಲ್ ಫೀಸ್ನು ಅದ್ರೊಳಗೆ ತುಂಬಬೇಕಂದ್ರ ಸಾಲ ಮಾಡ್ಬೇಕಾ ಅವರು?
ವಿಶ್ವವಿದ್ಯಾಲಯ ಸರ್ಕಾರದ ನಿಯಮಾವಳಿಗಳ ಪ್ರಕಾರದ ಕ್ರಮ ಕೈಗೊಳ್ತಾ ಇದ್ದೀವಿ.
ಪಾಲಕರು ಸಾಲ ಮಾಡ್ಬೇಕಾ? ವಿದ್ಯಾರ್ಥಿಗಳು ಚರ್ಚೆ ನೀವು ಸರ್, ನೀವು 6 ಗಂಟೆವರೆಗೂ ನಾವು ಇಲ್ಲೇ ಇರ್ತೀವಿ ಸರ್.
ಒಂದು ಚರ್ಚೆ
ಸರ್, 6 ಗಂಟೆವರೆಗೂ ನಾವು ಇಲ್ಲೇ ಇರ್ತೀವಿ, ನಾವು ಇಲ್ಲೇ ಇರ್ತೀವಿ 6 ಗಂಟೆವರೆಗೂ.
ಇರ್ಲಿ, ಇಲ್ಲಪ್ಪ, ಇದು ಬನ್ನಿ, ಚರ್ಚೆ ಆಗ್ಬೇಕಲ್ಲ.
ಇಲ್ಲ, ನೀವು ಬರೋವರೆಗೂ
ಕೇಳ್ರಿ, ಕೇಳ್ರಿ, ಒಂದ್ ನಿಮಿಷ ಕೇಳಿ.
ನಾವು ಸರ್ ಒಂದು ವರ್ಷದಿಂದ ಹೋರಾಟ ಮಾಡಿದೀವಿ, ಇವ್ರ ಗಮನಕ್ಕೆ ತೊಗೊಂಡಿವಿ. 10ನೇ ಸರ ಇದು ಮನವಿ ಕೊಡ್ತಾ ಇರೋದು, 10ನೇ ಸರಿ, 10ನೇ ಸರಿ ಸರ್.
ಸರ್, ಏನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನು ಕರೆಸ್ತೇನೆ, ಕರೆಸ್ತೇನೆ.
ಕರೆಸ್ರಿ.
ಸಮಾಜ ಕಲ್ಯಾಣ
ಮಾತಾಡ್ಸೋದು ನಮಗ ಸ್ಪಷ್ಟತೆ ನೀಡಬೇಕು, ಇಲ್ಲಾಂದ್ರೆ ನಾವು ಹೋರಾಟ ನಿರಂತರವಾಗಿ ಮಾಡ್ತಾ ಇರ್ತೀವಿ.
ಅಲ್ಲ, ಈಗ ನೋಡಪ್ಪ, ಚರ್ಚೆ ಈಗ ಮನವಿ ಕೊಟ್ಟಿದ್ದೀರಿ, ಇಲ್ಲೇ ಇಷ್ಟಕ್ಕೆ ಮುಗಿಲಿಲ್ಲ, ಇದನ್ನ ಚರ್ಚೆ ಮಾಡ್ತೇನೆ.
ನಾವು ಹೋರಾಟ ಮುಗ್ಸಂಗಿಲ್ಲ ಸರ್, ಮನವಿ ತಗೊಂಡಿವಿ ಅಂತ.
ಚರ್ಚೆ ಕೇಳಿಲ್ಲ, ಚರ್ಚೆ ಮಾಡಿದ ನಂತರ ಬಂದಂತ ತೀರ್ಮಾನವನ್ನ ನಿಮ್ಗೆ ತಿಳಿಸ್ತೀನಿ, ಲಿಖಿತವಾಗಿ ತಿಳಿಸ್ತೀನಿ.
ಎಷ್ಟು ಗಂಟೆ ಒಳಗೆ ತಿಳಿಸ್ತೀರಿ ಸರ್? ಎಷ್ಟು ಗಂಟೆ ಒಳಗೆ ತಿಳಿಸ್ತೀರಿ?
ಇಲ್ಲ, ನಿರ್ಧಾರ ಆಗ್ಬೇಕು.
ಅದೇ ಎಷ್ಟು ಗಂಟೆ, ಎಷ್ಟು ಗಂಟೆ ನಾವು ಬಿಸಿಲಲ್ಲಿ ಕುಂದಿರ್ತಾ ಇದೀವಿ, ನಾವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು.
ನಾನೇ ನಿರ್ಧಾರ ಮಾಡುವ ಅಲ್ಲ. ಇದಕ್ಕೆ ಈಗ ಇದಕ್ಕೆ ಇದು ತೀರ್ಮಾನ ಆಗ್ಬೇಕು.
ಅದೇ ಎಷ್ಟು ಗಂಟೆ ಆಗ್ತದೆ ಸರ್? ಸರ್ ಅದೇ ಡಿಸ್ಕಸ್ ಎಷ್ಟು ಗಂಟೆ ಆಗ್ಬೋದು?
6 ಗಂಟೆಗೆ ನಾನು ಎಂಡೋರ್ಸ್ ಮಾಡ್ತೇನೆ. ನಾನು ಮೀಟಿಂಗ್ ಮುಗಿದ ಮೇಲೆ 5:30ಗೆ ಬನ್ನಿ, ಆಫೀಸ್ ಅವರ್ಸ್ ಅಲ್ಲಿ ಬನ್ನಿ.
6 ಗಂಟೆ ಸರ್. ನಮ್ದು ಆಯ್ತು, ನಿಮ್ಮ ವಿಚಾರ ಹೇಳಿದ್ರಲ್ಲ ಸರ್, ನಮ್ಮ ವಿಚಾರ ಆಯ್ತು ಆಯ್ತು
ಇದಕ್ಕೆ ನಮ್ಮ ವಿಚಾರ ನೀವೇನು ಬೇಡಿಕೆಯನ್ನು ಕೊಟ್ಟಿದ್ರೆ ಇದಕ್ಕೆ ಲಿಖಿತವಾಗಿ ನಾನು ಕೊಡ್ತೇನೆ.
ಸರ್, ಆಯ್ತು.
ಸಮಾಜ ಕಲ್ಯಾಣ ಇಲಾಖೆಯನ್ನು ಕೂಡ ತಾವು ಒತ್ತಾಯ ಮಾಡಬೇಕು.
ಹಾಂ,
ಸರ್, ಈಗ ನಿಯಮ ಅನುಸಾರವಾಗಿ ಫೀಸ್ ತಗೊಳ್ತಾ ಇರೋದಾ ನೀವೆಲ್ಲರೂ?
ಹೌದು ಹೌದು ಹೌದು,
ಸುತ್ತೋಲೆ ಇದೆನಾ?
ಅದೇನು ಸಮಾಜ ಕಲ್ಯಾಣ ಏನು ನಿರ್ಧಾರ ಮಾಡ್ಬೇಕು ಸರ್?
ಯಾವುದೇ ನಿರ್ಧಾರ ಇಲ್ಲ, ನಿಮಗೆ ಗೊತ್ತಿದೆ ವಿಶ್ವವಿದ್ಯಾಲಯ.
ಏನು ಮಾಡ್ಬೇಕು?